ಡಾಕ್ಟರ್ ವನಿತಾ ಪಾಟೀಲ್ ಅವರು PMS, MS in counselling ವಿದ್ಯಾರ್ಥಿಯನ್ನು ಪಡೆದಿರ್ತಾರೆ. ಶ್ರೀಯುತರು ಪ್ರಸ್ತುತ ಕಳೆದ 10 ವರ್ಷಗಳಿಂದ ಮಾನಸಿಕ ನರ್ಸಿಂಗ್.
ಮಹತ್ವದ ಒಂದು ವಿಚಾರವನ್ನಂತೂ ನಿಮ್ಮ ಮುಂದೆ ಚರ್ಚೆ ಮಾಡ್ತಾರೆ. ಏನಾದ್ರು ಡೌಟ್ಸ್ಗಳಿದ್ರೆ, ಈಗ ಒಂದು ಕಾಮನ್ ಸೆಷನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಇರ್ತೀರ, ಬಾಯ್ಸು ಗರ್ಲ್ಸು. ಒಂದಷ್ಟು ಜನರಲ್ ಮಾಹಿತಿಗಳನ್ನು ಹಂಚ್ಕೊಳ್ತಾರೆ, ಸಹಜವಾಗಿ ಏನೇನು ಸಮಸ್ಯೆ ಇರುತ್ತೆ ಅಂತ. ಅದಾದ ನಂತರಕ್ಕೆ ಜೆಂಟ್ಸ್ ಸ್ಟಾಫ್ ಮತ್ತು ಬಾಯ್ಸ್ ನೀವು ಹೊರಗೆ ಹೋಗ್ತೀರಿ. ಗರ್ಲ್ಸ್ ನಿಮಗೆ ಕೆಲವೊಂದು ಒಂದಷ್ಟು ತಿಳುವಳಿಕೆಯನ್ನು ಹೇಳುವಂಥದ್ದನ್ನು ಮಾಡ್ತಾರೆ. ಆ ನಂತರಕ್ಕೂ ಕೂಡ ತಮ್ಮ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಮುಕ್ತವಾಗಿ ಅವ್ರ ಹತ್ರ.
ಕೆಲವೊಂದ್ಸತಿ ನಿಮಗೆ ಅದು ಬೇಡ ಆಗಿದ್ರೂ ಸಮೇತ ನಿಮಗೆ ಒತ್ತಡದಿಂದ ಅದನ್ನ ಏನೇ ಇರಲಿ, ನಾನು ಇರೋದೇ ಹೀಗೆ, accept me or don't accept me, doesn't matter, ನಾನು ಹೆಂಗಿದ್ದೀನಿ ಹಾಗೆ ನೀವು ಅದನ್ನ ಸ್ವೀಕರಿಸಿ ಅಂತ ಹೇಳುವಂತ ಮನೋಧೈರ್ಯವನ್ನ ನೀವು ಬೆಳೆಸ್ಕೋಬೇಕು. ಪಿಯರ್ ಪ್ರೆಷರ್ ಅಂತ ಅದೇ ಹೇಳೋದು. ಬರೀ ಒತ್ತಡಕ್ಕೆ ಒಳಗಾಗಿ ನೀವು ತಪ್ಪು ಕೆಲಸಗಳನ್ನಾಗಲಿ. ಸ್ಟ್ರೆಸ್ ಸೆವೆಂತ್ ಬಂದ್ಬಿಡ್ತು. ಸೆವೆಂತ್ ಒಂಥರ ಈಗ ಸ್ವಲ್ಪ ಕಡಿಮೆ ಆಗಿದೆ. ಅಂದ್ರೆ ಭೂತ ಭೂತ ಇದ್ದಂಗೆ, ಸೆವೆಂತ್ ಭೂತ ಅಂತ. Public exam, public exam, public exam. ಅದೇನು ಪಬ್ಲಿಕ್ ಎಕ್ಸಾಮು ನಮ್ಗೆ ನಿಜವಾಗ್ಲೂ ಅಷ್ಟು ಅದು ಯಾಕೆ ಅಷ್ಟು ಒದ್ದಾಡ್ತಿದ್ರು ನಮ್ಮ ಪೇರೆಂಟ್ಸ್ ನಂಗಂತೂ ಇದುವರೆಗೂ ಗೊತ್ತಿಲ್ಲ. ಈಗ ಏಯ್ತಿಗಿದೆ. ನಮಗೆಲ್ಲ ನಮ್ಮ ಕಾಲದಲ್ಲೆಲ್ಲ ಸೆವೆಂತಿಗೆ ಪಬ್ಲಿಕ್ ಎಕ್ಸಾಮು, ಈಗ ನಿಮ್ಗೆ ಏಯ್ತಿಗೆ. ಬೇಗ ಹೇಳೋದು, early rise and early sleep, early to bed and early to rise, hand wash ಮಾಡುವಂಥದ್ದು ಊಟಕ್ಕಿಂತ ಮುಂಚೆ, ಮತ್ತೆ ವೆಬ್ಸೈಟ್ಸು ಎಲ್ಲ ಇರುತ್ತೆ. ಏನಾದರೂ ನೀವು ಬೇಡಾಗಿದ್ದ ವೆಬ್ಸೈಟ್ಸ್ನೆಲ್ಲ ನೋಡಿದ್ರೆ ನಿಮ್ಮನ್ನ ಸೀದಾ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಅದಕ್ಕೆ ಅಂತ ಮುಂಚೆ ಆ ಮಕ್ಕಳ ಹತ್ರ ಸೈನ್ ಸಮೇತ ಮಾಡಿಸ್ಕೋತಾರೆ. ನನ್ನ ಮಗನಿಗೆ ಕಾಲೇಜಿಗೆ ಸೇರ್ಸಕ್ಕೆ, 10th standard ಅಲ್ವಾ, ಡ್ಯಾನ್ಸ್ ಮಾಡ್ತಾರಾ, 10th standard ಅಲ್ವಾ, ಸ್ವಿಮ್ಮಿಂಗಿಗೆ ವೇಸ್ಟ್ ಮಾಡೋಕ್ಕಾಗತ್ತಾ ಟೈಮು? 10th standard ಅಂದ್ರೆ ಉಸಿರೇ ಆಡಬಾರ್ದು. ಹಾಂ, ಬರೀ ಓದು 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 ಓದ್ತಾ ಇರಬೇಕು. ಲಾಸ್ಟಿಗೆ ಏನಾಗುತ್ತೆ? ಹಾಂ, ಲಾಸ್ಟಿಗೆ ಏನಾಗುತ್ತೆ ಮಕ್ಕಳಿಗೆ? ಲಾಸ್ಟ್ ಅವ್ರಿಗೆ ಏನಾಗುತ್ತೆ? ಪ್ರೆಷರ್ ಜಾಸ್ತಿ ಆಗಿ ಏನಾಗುತ್ತೆ? ಪ್ರೆಷರ್ ಜಾಸ್ತಿ ಆಗಿ ಅವ್ರು ತೆಗಿಯೋಷ್ಟು ಮಾರ್ಕ್ಸು ತೆಗಿಯೋಕ್ಕಾಗಲ್ಲ. ನೀವು ಕಾಮಾಗಿ ಏ ನೀವೇ ಏನೋ ಮಾಡಿರ್ತೀರಾ ಅನ್ನೋ ರೀತಿಯಲ್ಲಿ ಅವಾಗ, ಯಾಕಂದ್ರೆ ಅವ್ರಿಗೆ ಅವಾಗ ಎಜುಕೇಶನ್ ಇರಲಿಲ್ಲ. ಈಗಿನ ಪೇರೆಂಟ್ಸು ಇವಾಗ ಬ್ಲೆಸ್, ಅವ್ರಿಗೆ ಗೊತ್ತಿದೆ, ಪೇರೆಂಟ್ಸಿಗೂ ಗೊತ್ತಿದೆ. ಅದಕ್ಕೆ ಎಲ್ಲ ಕಡೆ ಹೋದಾಗ ಪೇರೆಂಟ್ಸ್ಗೂ ಕೌನ್ಸಿಲಿಂಗ್ ಮಾಡ್ತೀವಿ. ಮಕ್ಳು ಏನಾರು ಹತ್ರ ಬಂದು ಕೇಳಿದಾಗ ಅವನ್ನ ನಂಬಿ, ಅವ್ರು ಏನು ಅಂತ ಹೇಳಿ ತಿಳ್ಕೊಳ್ಳಿ, ಮೈಯೆಲ್ಲ ಕಣ್ಣಾಗಿದ್ದೀರಿ, ಮಕ್ಕಳು ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಅಂತ ಒಂದು ಕಣ್ಣು ಅವ್ರಿಗೆ ಇಟ್ಟಿರಿ ಅಂತ ಹೇಳಿ ಹೇಳ್ತೀವಿ. ನೀವು ಏನೇ ಇದ್ರು ಯಾರ ಹತ್ರ ಬೇಕಿದ್ರು, ಅಂದರೆ ನಿಮಗೆ ನಂಬಿಕೆ ಇರೋರ ಬಗ್ಗೆ ಹೋಗಿ ಯಾರ ಹತ್ರ ನಾವು ಕಂಡವ್ರ ಥರ ಹೇಳೋದಲ್ಲ, ನಿಮಗೆ ನಂಬಿಕೆ.
ನೋಡ್ತಾ ಇರೋದು ಇತ್ತೀಚೆಗೆ ಅಂದ್ರೆ, ಏನೋ ನಮ್ಮ ಮಕ್ಕಳು, ನೀವು ಇಲ್ಲಿ ಒಂದು ಒಳ್ಳೆ ವಾತಾವರಣದಲ್ಲಿ ಇದ್ದೀರಾ, ಒಂದು ಓಕೆ, ಒಂದು ನಾರ್ಮಲ್ ಲೈಫ್ ಇದ್ದೀರಾ. ಬಟ್ ನಾರ್ತಲ್ಲಿ ನಾವು ತುಂಬ ಕಡೆ ನೋಡಿರುವಂಥದ್ದು ಟೀನೇಜ್ ಪ್ರೆಗ್ನೆನ್ಸೀಸು ಅಥವಾ ಮಕ್ಕಳಿಗೆ ಏನು ಗೊತ್ತಾಗ್ದಲೇ ಮಾಡಿರುವಂಥ ತಪ್ಪಿಗೆ ಅವರು ಜೀವನ ಪೂರ್ತಿ ಅನುಭವಿಸುವಂತಹ ತೊಂದರೆಗಳು. ಅದನ್ನ ನೀವು ದಯವಿಟ್ಟು ಮಾಡಬಾರ್ದು ಅನ್ನೋದಕ್ಕೆ ನಿಮಗೆ ನಿಮ್ಮ ಏನಂತೀವಿ, ಸೈನ್ಸ್ ತಿಳ್ಕೊಳ್ಬೇಕು ಅಂತ ಹೇಳಿ ಗೌರ್ಮೆಂಟು ಕೆಲವೊಂದು ರೂಲ್ಸ್ಗಳನ್ನ ಮಾಡಿದೆ. ಈ ವಯಸ್ಸಲ್ಲಿ ಅಟ್ರಾಕ್ಷನ್ ಅಂತ ಹೇಳ್ತೀವಿ, ಅದು ಕಾಮನ್. ಹುಡುಗ ನೋಡಿದ್ರೆ ಹುಡುಗಿಗೆ ಅಟ್ರಾಕ್ಷನ್ ಆಗೋದು, ಹುಡುಗಿ ನೋಡಿದ್ರೆ ಹುಡುಗ. ಅದನ್ನ ತುಂಬಾ ದೊಡ್ಡ ತಲೆ ಕೊಟ್ಟು ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅದು ಆಗುತ್ತೆ.